She is my missus, one boy who came to our house and hit on both of us.
ನಾವು ಫಸ್ಟ್ ಫ್ಲೋರಲ್ಲಿ ಇದ್ದೀರಿ ಸರ್, ನಾವಿಬ್ಬರೇ ಮನೆಯಲ್ಲಿ ಇರೋದು. ಅಲ್ಲೆಲ್ಲ ಬಿದ್ದೋಗತ್ತ ನಮ್ಮ ಅಕ್ಕ ಫುಲ್ಲು ಇದು ಆಪ್ರೇಷನ್ ಆಗಿ ನಾಲ್ಕು ತಿಂಗಳಾಗಿತ್ತು. ಮತ್ತೆ ಇನ್ನೊಂದು ಆಪ್ರೇಷನ್ ಆಯ್ತು ನನಗೆ ಆ ಹುಡುಗ ಬಂದು ಹೊಡೆದಿದ್ದಕ್ಕೆ.
Town police station.
Town station complaint ಕೊಟ್ಟಿದ್ದೀವಿ, no action has been taken so far. ಈಗ ಒಂದು ಕೊಡ್ತಾರೆ ಎಂಡಾರ್ಸ್ಮೆಂಟ್ ಮೊನ್ನೆ. ಆ, ಏನಂತ ಕೊಡ್ತಾರೆ ಅಂದ್ರೆ, it's testimony to your department, you must check up. ಯಾಕೆ ಅಂದ್ರೆ ಒಂದು ಒಂದು ರೆಕಾರ್ಡ್ ನೀವು ಚೆಕ್ ಮಾಡ್ಬಿಟ್ರೆ you can assess what is the police department. I, I wanted to say, ordinary two head constable, they are maintained in the town station, not the circle inspector or the sub inspector. They are only stamped stamped people. This is my clean clean observation, near observation.
ಮಹಿಳೆಯರ ದಿನಾಚರಣೆ ದಿವಸ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಪ್ರಾಮಿಸ್ ಮಾಡ್ತೀನಮ್ಮ, ನಿನಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ರು ಪ್ರದೀಪ್ ಸಾರು.
ಏನ್ ಹೇಳಿದ್ರು?
ಆ ಥರ ಹೇಳಿದ್ರು. ನೆಕ್ಸ್ಟ್ ಡೇ ಹೋದ್ರೆ ಏನು ನನ್ಗೆ ಗೊತ್ತೇ ಇಲ್ಲ, ಆ ಥರ ನಡ್ಕೊಂತಾರೆ ಪೊಲೀಸ್ ಸ್ಟೇಷನ್. ಅದೇ ಸ್ಟೇಷನಲ್ಲಿ ನಮ್ಮಪ್ಪ ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿದ್ರೆ ಆ ಒಂದು ಧೈರ್ಯದ ಮೇಲೆ ನಾನು ಅಲ್ಲಿ ಹೋಗಿದ್ದು ಪೊಲೀಸ್ ಸ್ಟೇಷನ್ಗೆ.
ಆ ಹುಡುಗ ಹೊಡೆದೋನ್ನ ಅರೆಸ್ಟ್ ಮಾಡ್ತೀನಿ, ನಿಮ್ ಕಂಪ್ಲೇಂಟ್ ನ ಎ ಪಿ ಪಿ ಕಳಿಸ್ತೀನಿ, ಪಿ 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 ಕಳಿಸ್ತೀನಿ ಅಂತ ಹೇಳಿದ್ರು.
ಹಾ, ನಾನು ಅರೆಸ್ಟ್ ಮಾಡು ಅಂತ ಹೇಳಿಲ್ಲ, ಅವರೇ ನನಗೆ ಅವರೇ ನನಗೆ Promise ಮಾಡಿದ್ದಾರೆ, ನಾನು ನಿನಗೆ ನ್ಯಾಯ ಕೊಡ್ತೀನಮ್ಮ ಅಂತ.
You have not done anything at all.
ಅದು ನಾನು ಹೋಗಿದ್ದೇನೆ ಪ್ರದೀಪ್ ಸರ್.
ಆಮೇಲೆ ನಾನು ಎನ್ಕ್ವೈರಿ ಹೋದ್ರೆ, why are coming fifty times to the station ಅಂತ he questions me.
Sir, that's your police station, sir.
No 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 see the fun,
ಹಾ,
No, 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 that is your police station. We being the officer, we are the we are the guest for that police station.
see, that is the fun, that is my ill fate.
That's your police station.
ಈಗ see, my grievance is there, that's why I'm going before. There is no salvation from him. I said it. Though I am a senior citizen, I need not.
ಏನು ಮಾಡಿಸೇ ಇಲ್ಲ ಇವರು, ಏನು ಮಾಡೇ ಇಲ್ಲ sir.
I am, I have given plenty of documents.
We are really regret for inconvenience caused on
No, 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 regret ಅಂದ್ರೆ everybody should know how people are being treated by the police stations. In police station, ordinary two eight con- see,
ನಮ್ಗೆ ಆದಂಗೆ ಅನ್ಯಾಯ ಬೇರೆಯವ್ರಿಗೆ ಆಗೋದು ಬೇಡ.
but
ನಾವು ಎಲ್ಲಿ ಬೇಕಾದ್ರೂ ಹೋಗಿ ನಿಭಾಯಿಸ್ಕೊಂಡು ನಾವು ಫೈಟ್ ಮಾಡ್ತೀರಿ. ನಮ್ ಹಿಂದೂ ಬೇರೆಯವ್ರು ಇರ್ತಾರಲ್ಲ, ಅವರೆಲ್ಲ ಯಾಕೆ ಫೈಟ್ ಮಾಡ್ಕೊಳ್ತಾರೆ ಸರ್ ಹೇಳಿ?
see, I, I worked in the court, I know.
sorry madam.
The law will come to the rescue of diligent, but not to the indolent. There is one big pro, uh, proverb is there. I can approach because I am a <coughs> diligent. What about an indolent? How he will thrive in this ugly society? That is my, that is my urge. That is my concept. I will not do anything. One thing I will brought to your notice, it's a disheartening thing. ಬೆಳಿಗ್ಗೆ ನೀವು ಕೋಲಾರದಲ್ಲಿ ಸುಮ್ಮನೆ ಒಂದು ಸ್ಕೂಟರ್ ರೌಂಡ್ ಹಾಕೊಂಡು ಹೋದ್ರೆ ನೂರೈವತ್ತರಿಂದ ಇನ್ನೂರು ಲೈಟ್ ಉರಿತಾ ಇರುತ್ತೆ ಬೆಳಗಿನ ಜಾವ. ಅದನ್ನ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಇಪ್ಪತ್ತು ಲಕ್ಷ ರೂಪಾಯಿ ಕಟ್ತಾರೆ ತಿಂಗಳಿಗೆ ಯಾರೋ municipality. That is the tax payer money. I have given my complaint to the commissioner, to the deputy commissioner.
ಅದನ್ನು ಅದನ್ನು ನೋಟ್ ಮಾಡ್ಕೊಳ್ಳಿ. ಬೆಳಗ್ಗೆ ಬೆಳಗಿನ ಜಾವ ಲೈಟ್ on ಆಗಿರುತ್ತೆ.
ಬರ್ಕೊಳ್ಳಿ ಅದು. See, he is a witness for the light burning in front of his house.
ಪುರಸಭೆ.
Ask him. ಹೇಳಪ್ಪ, ಏ, ನಿಂತ್ಕೊಂಡು ಹೇಳೋ ಏನಂತ.
ಪರವಾಗಿಲ್ಲ, ಪರವಾಗಿಲ್ಲ sir, I can understand, sir.
You tell.
ಪೊಲೀಸರು ಪೊಲಿಟಿಕಲ್ ಪ್ರೆಷರ್ ಬೇಕು ಅವ್ರಿಗೆ. ಒಳ್ಳೆ ರಾಜಕೀಯ ವ್ಯಕ್ತಿಗಳು ಹೇಳ್ಬೇಕು.
ರವಿ, ಇದನ್ನು ನೋಟ್ ಮಾಡ್ಕೊಳ್ಳಿ, ಇದನ್ನು ನೋಟ್ ಮಾಡ್ಕೊಳ್ಳಿ.
ನಾವು ರಾಜಕೀಯದಲ್ಲಿ ಇದ್ದೀವಿ, ರಾಜಕೀಯದಲ್ಲಿ ಇಲ್ಲ ಅಂತ ಹೇಳಿಲ್ಲ, ನಾವು ಓಟ್ ಹಾಕ್ಲೇಬೇಕು, ಎರಡನೇ ಮಾತಿಲ್ಲ. ಆದ್ರೆ ದೊಡ್ಡ ದೊಡ್ಡ ಲೆವೆಲಲ್ಲಿ ಹೇಳಿದ್ರೆ ಮಾತ್ರ ಕಂಪ್ಲೇಂಟ್ ಊರಲ್ಲೇ ಇರಲ್ಲ.
ಹ್ಮ್.
ಎಂತ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಅಂದ್ರೆ ಜಿಗ್ನೆಲ್ಲಿ ಇರ್ತಾರೆ, ಆನೇಕಲ್ಲಲ್ಲಿ ಇರ್ತಾರೆ, ಬೆಂಗಳೂರಲ್ಲಿ ಇರ್ತಾರೆ, ಅವ್ರವ್ರ ಕೆಲಸದಲ್ಲಿ ಇರ್ತಾರೆ, ಶಾಲೆ ಮಕ್ಕಳು ಸ್ಕೂಲ್ ಹೋಗಿರ್ತಾರೆ. ಸಾಹೇಬ್ರಿಗೆ ಹೋಗಿ ಕೇಳಿದ್ರೆ ಏನ್ ಸರ್ ಇದು ಈ ಥರ ಮಾಡಿದ್ದೀರಿ? ಸಾಹೇಬ್ರು ಹೇಳ್ತಾರೆ ನಾನು ಏನ್ ಮಾಡ್ಲಿ, ಹಿಂದೇನೋ ಆಗ್ಬಿಟ್ಟಿದ್ದಾರೆ, ನಾನು ಚಾರ್ಜ್ ಶೀಟ್ ಮಾಡ್ತಾ ಇದ್ದೀನಿ. ತಾವು ವೆರಿಫೈ ಮಾಡ್ಬೇಕು ತಾನೆ, ತಾವು ಈ ಸ್ಪಾಟ್ಗೆ ಹೋಗ್ಬೇಕು ತಾನೆ, ಈ ಸ್ಪಾಟ್ಗೆ ಹೋಗೋದಿಲ್ಲ. ಆ ವಿಚಾರ ಪೊಲೀಸ್ ಇಲಾಖೆದು. ನಮ್ಮ ರೆವಿನ್ಯೂ ಇಲಾಖೆಯವರು ಅಧಿಕಾರಿಗಳು ರೆವಿನ್ಯೂ ಇನ್ಸ್ಪೆಕ್ಟರ್ ಆಗ್ಬೋದು, ನರಸಾಪುರ ಆರ್ ಐ ಆಗ್ಬೋದು ಮತ್ತು ಸೆಕ್ರೆಟರಿ ಆಗ್ಬೋದು, ಮಾಜರ್ ಇಷ್ಟ ಬಂದಂಗೆ ಕಡೆ ಬರೀತಾರೆ. ಕೋರ್ಟಲ್ಲಿ ಮ್ಯಾಟರ್ ಪೆಂಡಿಂಗ್ ಇರ್ತದೆ, ಅಂತಂದ್ರೆ ಖಾತೆ ಮಾಡಾಕ್ತಾರೆ.
ಹೌದು ಸರ್, ಇದೆ.
ಮತ್ತೆ ಹಕ್ಕುಗಳು ಗೊತ್ತಿದ್ಮೇಲೆ ನೀವು ಮಾಡ್ಬೇಕಲ್ವಾ ನೀವು?
ಹೌದು ಸರ್, ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕು ಇದೆ.
ಮತ್ತೆ ಹಾ ಎಲ್ಲರೂ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಕೇಳ್ತೀರಾ, ಬಟ್ ನನ್ನ ಹಕ್ಕುಗಳೇನು ಒಬ್ಬ ಭಾರತೀಯ ಸಂವಿಧಾನದ ಪ್ರಜೆಯಾಗಿ ನನ್ನ ಡ್ಯೂಟೀಸ್, ನನ್ನ ಕರ್ತವ್ಯ ಏನು ತಿಳ್ಕೊಂಡೇ ಇಲ್ಲ ನೀವು.
ಜೀವಿಸ್ ಹೌದು. ಇಲ್ಲ ಸರ್, ಸರ್ ಅದ್ರ ಬಗ್ಗೆ ನಾನು ಅದನ್ನ ನಿಗಾ ಇಟ್ಟು ಇವತ್ತು ಸರ್.
ನಾವು ಬೆಳಗ್ಗೆಯಿಂದ ನೋಡ್ತಾ ಇದೀವಿ, ಅಟ್ಲೀಸ್ಟ್ ನಿಮ್ ಒಳ್ಳೇದಕ್ಕೆ ನಾವೇ ರೆಸ್ಪೆಕ್ಟ್ ಮಾಡ್ತೀವಿ, ಬಟ್ ಎಲ್ಲಾನು ನೀವು ಅಧಿಕಾರಿಗಳದೇ ತಪ್ಪು ಅನ್ಬೇಡಿ. ಯಾಕಂದ್ರೆ ಅವ್ರಿಗೂ ಚ ಪಾಪ ಮೇಡಮ್ ನೋಡಿ, ಒಬ್ಬ ಹೆಣ್ಮಗಳು, ಅವ್ರಿಗೆ ಸಬ್ ಇನ್ಸ್ಪೆಕ್ಟರ್ ಇಲ್ಲ, ಎ ಎಸ್ ಐ ಇಲ್ಲ, ಬರೀ ಒಂದ್ ನಾಲ್ಕು ಜನ ಸಿಬ್ಬಂದಿ ಇಟ್ಕೊಂಡು ಇಡೀ ಕೋಲಾರ ತಾಲೂಕು ಮ್ಯಾನೇಜ್ ಮಾಡ್ಬೇಕಂದ್ರೆ ಕಷ್ಟ. ಅವ್ರೇನ್ ಸೂಪರ್ ಮ್ಯಾನ್ ಅಲ್ಲ ಇದ್ರೆ.